ಇದು ತಮಿಳು ನಟ ವಿಜಯ್ ಕೊನೆ ಸಿನಿಮಾ Thalapathy sixty nine grand launch. ಐನೂರು ಕೋಟಿ ವೆಚ್ಚದಲ್ಲಿ ನಿರ್ಮಾಣ, ಕನ್ನಡದ KVN ಸಂಸ್ಥೆಯಿಂದ ಬಿಗ್ ಬಜೆಟ್ ಸಿನಿಮಾ. ವಿಜಯ್ ರಾಜಕೀಯ ಜೀವನಕ್ಕೆ ಹತ್ತಿರವಿರೋ ಕಥೆ, ಕಣ್ಣೀರಿಡುತ್ತಲೇ ಫ್ಯಾನ್ಸ್ ಶುಭ ಹಾರೈಕೆ. ಇಳೆಯ ದಳಪತಿ, ಕೋಲಿವುಡ್ ಮಾಸ್ಟರ್, ತಮಿಳಿನ ಖ್ಯಾತ ನಟ ವಿಜಯ್ ತಮ್ಮ ಅರವತ್ತೊಂಬತ್ತನೇ ಸಿನಿಮಾಗೆ ಭರ್ಜರಿ ತಯಾರಿ ಮಾಡಿಕೊಳ್ತಿದ್ದಾರೆ. ಇದು ನಟ ವಿಜಯ್ ಸಿನಿ ಜರ್ನಿಯ ಕೊನೆಯ ಸಿನಿಮಾ ಅಂತಲೂ ಹೇಳಲಾಗ್ತಿದೆ. ಈ ಕಾರಣಕ್ಕೆ ಅವರ ಮುಂದಿನ ಚಿತ್ರದ ಬಗ್ಗೆ ಫ್ಯಾನ್ಸ್ ಬಹು ನಿರೀಕ್ಷೆಯನ್ನ ಇಟ್ಕೊಂಡಿದ್ದು, ಈ ಸಿನಿಮಾವನ್ನ ಪ್ರತಿಷ್ಠಿತ ಕನ್ನಡದ KVN ಸಂಸ್ಥೆ ನಿರ್ಮಾಣ ಮಾಡ್ತಿರೋದು ವಿಶೇಷ ಹಾಗೂ ತಮಿಳಿನ ಮೊದಲ ಸಿನಿಮಾ ಎಂಬ ಹೆಗ್ಗಳಿಕೆಗೂ ಪಾತ್ರವಾಗಿದೆ. ಈಗಾಗಲೇ ರಾಕಿಂಗ್ ಸ್ಟಾರ್ ಯಶ್ ನಟನೆಯ ಟಾಕ್ಸಿಕ್ ಹಾಗೂ ಧ್ರುವ ಸರ್ಜಾ ನಟನೆಯ ಕೆಡಿ ಸಿನಿಮಾಗೆ ಬಂಡವಾಳ ಹೂಡಿರುವ ವೆಂಕಟ್ ನಿರ್ಮಾಣದ ಸಂಸ್ಥೆ ಮೂಲಕ ದಳಪತಿ ಸಿಕ್ಸ್ಟಿ ನೈನ್ ಚಿತ್ರ ತಯಾರಾಗಲಿದೆ. ಹೌದು, ವಿಜಯ್ ಅಂದ್ರೆ ಸಾಕು ಅಭಿಮಾನಿಗಳು ಹುಚ್ಚೆದ್ದು ಕುಣಿತಾರೆ. ತಮಿಳುನಾಡು ಹೊರತಾಗಿಯೂ ಈ ಸ್ಟಾರ್ ನಟನಿಗೆ ದೇಶಾದ್ಯಂತ ಫ್ಯಾನ್ ಫಾಲೋಯಿಂಗ್ ಹೆಚ್ಚಾಗೇ ಇದೆ. ಅಷ್ಟರ ಮಟ್ಟಿಗೆ ವಿಜಯ್ ಅಭಿಮಾನಿಗಳನ್ನ ಹೊಂದಿದ್ದಾರೆ. ಇಂತಹ ನಟನ ಕೊನೆಯ ಸಿನಿಮಾ ಅಂದ್ರೆ ಯಾರ್ ತಾನೇ ಒಪ್ತಾರೆ. ಇತ್ತೀಚೆಗಷ್ಟೇ ರಿಲೀಸ್ ಆದ ಗೋಡ್ ಸಿನಿಮಾ ಮಿಶ್ರ ಪ್ರತಿಕ್ರಿಯೆಗಳ ನಡುವೆ ಸಾಗಿದೆ. ಆದ್ರೆ ಇದು ಕೊನೆ ಸಿನಿಮಾ ಎಂದು ಫ್ಯಾನ್ಸ್ ಹೆಚ್ಚೆಚ್ಚು ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಅದರಂತೆ ದಳಪತಿ ವಿಜಯ್ ಕೊನೆಯ ಸಿನಿಮಾ ಎಂದು KVN ಪ್ರೊಡಕ್ಷನ್ ಕೂಡ ನಿನ್ನೆ ಪೋಸ್ಟರ್ ಬಿಡುವ ಮೂಲಕ ಖಚಿತಪಡಿಸಿದೆ.
ஒரு புது leader. A lion is always a lion.
ನಟ ವಿಜಯ್ ರಾಜಕೀಯದಲ್ಲಿ ತುಂಬಾ ಬ್ಯುಸಿ ಆಗ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ತಮಿಳುನಾಡು ವಿಧಾನಸಭಾ ಚುನಾವಣೆ ನಡೆಯಲಿದ್ದು, ವಿಜಯ್ ನೇತೃತ್ವದ ತಮಿಳಿಗ ವೆಟ್ರಿ ಕಳಗಂ ಪಕ್ಷ ಅಖಾಡಕ್ಕೆ ಇಳಿಯಲಿದೆ. ಮೂಲಗಳ ಪ್ರಕಾರ ಈ ಸಿನಿಮಾ ಬಳಿಕ ವಿಜಯ್ ಸಂಪೂರ್ಣವಾಗಿ ತಮ್ಮನ್ನ ತಾವು ರಾಜಕೀಯದಲ್ಲಿ ತೊಡಗಿಸಿಕೊಳ್ಳಲಿದ್ದಾರೆ. ಹೀಗಾಗಿ KVN ಪ್ರೊಡಕ್ಷನ್ ಸಂಸ್ಥೆ ಈಗ ತಮಿಳು ಇಂಡಸ್ಟ್ರಿಗೆ ಕಾಲಿಟ್ಟಿದ್ದು, ವಿಜಯ್ ವೃತ್ತಿ ಜೀವನದ ಕೊನೆಯ ಚಿತ್ರವನ್ನ ಬರೋಬ್ಬರಿ ಐನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಿನಿಮಾ ನಿರ್ಮಾಣಕ್ಕೆ ಮುಂದಾಗಿದ್ದು ದೊಡ್ಡ ಕನಸನ್ನೇ ಕಂಡಿದೆ.
ಇನ್ನು ಈ ಮೊದಲು ವಿಜಯ್ ಸಿನಿಮಾ ರಿಲೀಸ್ ಆದಾಗ ಫ್ಯಾನ್ಸ್ ಹೇಗೆ ಸಂಭ್ರಮಿಸ್ತಿದ್ರು ಎನ್ನೋದರ ಹಿಂದಿನ ಸಿನಿಮಾಗಳ ದೃಶ್ಯಗಳನ್ನೆಲ್ಲ ಕಟ್ ಮಾಡಿ ಸೇರಿಸಿ ಸಣ್ಣ ಟೀಸರ್ ಒಂದನ್ನ ಹಂಚಿಕೊಳ್ಳಲಾಗಿದೆ. ವಿಡಿಯೋ ಕೊನೆಯಲ್ಲಿ ಕೊನೆಯ ಬಾರಿ ದಳಪತಿ ಸಿಕ್ಸ್ಟಿ ನೈನ್ ಎಂದು ಬರೆಯಲಾಗಿದೆ. ಈ ಮೂಲಕ ಇದು ವಿಜಯ್ ಕೊನೆಯ ಸಿನಿಮಾ ಎಂಬುದನ್ನ KVN ಸಂಸ್ಥೆ ಖಾತ್ರಿಪಡಿಸಿದೆ. ಇದಕ್ಕೆ ವಿಜಯ್ ಅಭಿಮಾನಿಗಳು ಖುಷಿ ಪಡದೆ ಬೇಸರವನ್ನ ಹೊರ ಹಾಕಿದ್ದಾರೆ. ನೆಚ್ಚಿನ ನಟನನ್ನ ಇನ್ಮುಂದೆ ಬಿಗ್ ಸ್ಕ್ರೀನ್ ಮೇಲೆ ನೋಡಲು ಆಗೋದಿಲ್ಲ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಕಣ್ಣೀರಿಟ್ಟಿದ್ದಾರೆ.
நாங்களாம் ஒன்றும் வசதியான வீட்டு பிள்ளைங்கள சார்.
ಒಟ್ನಲ್ಲಿ ವಿಜಯ್ ರಾಜಕೀಯ ಭವಿಷ್ಯಕ್ಕೆ ಈ ಸಿನಿಮಾ ಒಂದು ದಿವ್ಯ ಬಾಗಿಲು ತೆರೆಯಲಿದೆ ಎಂದೇ ಹೇಳಲಾಗ್ತಿದ್ದು, ಹೊಸ ಪಕ್ಷ ಕಟ್ಟಿರುವ ವಿಜಯ್ಗೆ ಅಭಿಮಾನಿಗಳು ಸಂಪೂರ್ಣ ಸಾಥ್ ನೀಡಲಿದ್ದು, ಮುಂದಿನ ದಿನಗಳಲ್ಲಿ ತಮಿಳಿಗ ವೆಟ್ರಿ ಕಳಗಂ ಪಕ್ಷ ಗೆಲ್ಲಲಿ, ನಮ್ಮ ನಟ ರಾಜಕೀಯದಲ್ಲೂ ಬೆಳೆಯಲಿ ಎಂಬುದೇ ಅವರ ಅಭಿಮಾನಿಗಳ ಹಾರೈಕೆಯಾಗಿದೆ. Entertainment bureau, Janashakti news, Bengaluru.